ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ Bright Shruthi ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ನಮ್ಮ ರಕ್ಷಿತಾ ಅವರು ಅಂದರೆ ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟಿರುವಂತಹ ಮಂಗಳೂರಿನ ಹುಡುಗಿ ರಕ್ಷಿತಾ ಅವರು ಭೇದಿಸಿದ ನಿಗೂಢ ಮಾತಿನ ಬಗ್ಗೆ ತಿಳ್ಕೊಳ್ಳೋಣ. ಆ ನಿಗೂಢ ಸತ್ಯ ಏನು ಅಂತ ಹೇಳಿ ನೀವು ಮಿಸ್ ಮಾಡದೆ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ನಾವು ಹೇಳುವ ಮಾತು ನಿಮಗೂ ಕೂಡ ಮನಸ್ಸಿಗೆ ಸರಿ ಅನಿಸಿದರೆ ಅಥವಾ ತಪ್ಪು ಅನಿಸಿದರೆ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ ಆ ನಿಗೂಢ ರಹಸ್ಯದ ಬಗ್ಗೆ. ಯೂಟ್ಯೂಬರ್ ಮತ್ತು ಸೋಷಿಯಲ್ ಮೀಡಿಯಾ ಸ್ಟಾರ್ ಆದ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಕನ್ನಡ ಹನ್ನೆರಡಕ್ಕೆ ಪ್ರವೇಶಿಸಿದ ಮೊದಲ ದಿನವೇ ನಾಟಕೀಯ ತಿರುವು ಪಡೆದು ಮನೆಯಿಂದ ಹೊರಹಾಕಲ್ಪಟ್ಟರು. ಮನೆಯ ಸದಸ್ಯರು ಮಾಳು ಅವರು, ಸ್ಪಂದನ ಸೋಮಣ್ಣ ಅವರು ಮತ್ತು ರಕ್ಷಿತಾ ಶೆಟ್ಟಿ ಅವರಲ್ಲಿ ಒಬ್ಬರನ್ನು ಹೊರಹಾಕಲು ನಿರ್ಧರಿಸಬೇಕಿತ್ತು. ಈ ಚರ್ಚೆಯಲ್ಲಿ ರಕ್ಷಿತಾ ಅವರ ಮುರಿದ ಕನ್ನಡ ಮತ್ತು ಹೊರಗಿನ ಖ್ಯಾತಿಯನ್ನು ಕಾರಣವಾಗಿಟ್ಟುಕೊಂಡು ಅವರನ್ನು ಮನೆಯಿಂದ ಹೊರಹಾಕಲಾಯಿತು. ಆದರೆ ನಂತರ ಅಭಿಮಾನಿಗಳು ಮತ್ತು ವೀಕ್ಷಕರ ತೀವ್ರ ವಿರೋಧದಿಂದಾಗಿ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಟ್ಟರು. ರಕ್ಷಿತಾ ಶೆಟ್ಟಿ ಅವರನ್ನು ಮನೆಯಿಂದ ಸಂಪೂರ್ಣವಾಗಿ ಹೊರಹಾಕದೆ ಸೀಕ್ರೆಟ್ ರೂಮ್ಗೆ ಕಳುಹಿಸಿದ್ದರು. ವಾರಾಂತ್ಯದ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರನ್ನು ಸೀಕ್ರೆಟ್ ರೂಮಿನಿಂದ ಹೊರಗೆ ಕರೆಸಿ ಮನೆಯ ಸದಸ್ಯರ ಮುಂದೆ ನಿಲ್ಲಿಸಿದರು. ಈ ಸಂದರ್ಭದಲ್ಲಿ ಸುದೀಪ್ ಅವರು ರಕ್ಷಿತಾ ಅವರಿಗೆ ಮನೆಯ ಸದಸ್ಯರ ಬಗ್ಗೆ ಪ್ರಶ್ನಿಸಿ, ಒಂದು ಅವಕಾಶ ಕೊಟ್ಟರೆ ಯಾರನ್ನು ಹೊರಗೆ ಹಾಕ್ತೀರಾ ಎಂದು ಕೇಳಿದಾಗ ಅವರು ಇಡೀ ಮನೆಯ ಸದಸ್ಯರ ನಿರ್ಧಾರದ ಬಗ್ಗೆ ಬೇಸರ ವ್ಯಕ್ತಪಡಿಸಿ, ಇಲ್ಲಿ ಇರೋರೆಲ್ಲ ಒಳ್ಳೆಯವರು ಅಂತ ಹೇಳೋಕೆ ಆಗಲ್ಲ, ನನ್ನನ್ನು ಕೇವಲ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಹೊರಗೆ ಹಾಕಿದವರಿವರು. ಒಂದು ವೇಳೆ ನನಗೆ ಅವಕಾಶ ಸಿಕ್ಕಿದರೆ ನಾನು ಎಲ್ಲರನ್ನೂ ಹೊರಗೆ ಹಾಕ್ತೀನಿ ಎಂಬ ಕಠಿಣ ಮಾತನ್ನು ಹೇಳ್ತಾರೆ.
ಇದಾದ ನಂತರ ಡಬಲ್ ಎಲಿಮಿನೇಷನ್. ಹೌದು ವೀಕ್ಷಕರೇ, ರಕ್ಷಿತಾ ವಾಪಸ್ ಬಂದ ಬೆನ್ನಲ್ಲೇ ಮೊದಲ ವಾರದಲ್ಲೇ ಆರ್ ಜೆ ಅಮಿತ್ ಮತ್ತು ಕರಿಬಸಪ್ಪ ಎಂಬ ಇಬ್ಬರು ಸ್ಪರ್ಧಿಗಳನ್ನು ಮನೆಯಿಂದ ಹೊರಗೆ ಕಳುಹಿಸಲಾಯಿತು. ಇದಾದ ಕೆಲವೇ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಪರಿಸರ ನಿಯಮಗಳ ಉಲ್ಲಂಘನೆಯ ಕಾರಣ ನೀಡಿ ಬಿಗ್ ಬಾಸ್ ಸ್ಟುಡಿಯೋವನ್ನು ಮುಚ್ಚುವ ಆದೇಶ ಬಂದ ಕಾರಣ ಬಿಗ್ ಬಾಸ್ ಕನ್ನಡ ಹನ್ನೆರಡರ ಶೋವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಬೇಕಾಯಿತು ಮತ್ತು ಮನೆಯಲ್ಲಿದ್ದ ಎಲ್ಲ ಸ್ಪರ್ಧಿಗಳು ಹೊರಗೆ ಬರಬೇಕಾಯಿತು. ರಕ್ಷಿತಾ ಅವರು ಎಲ್ಲರನ್ನೂ ಹೊರಗೆ ಹಾಕ್ತೀನಿ ಎಂದು ಆವೇಶದಲ್ಲಿ ಹೇಳಿದ ಮಾತು ಅಕ್ಷರಶಃ ಸತ್ಯವಾಯಿತು ಎಂಬ ರೀತಿಯಲ್ಲಿ ಇಡೀ ಶೋ ನಿಂತು ಎಲ್ಲ ಸ್ಪರ್ಧಿಗಳು ಹೊರಗೆ ಹೋಗುವ ಪರಿಸ್ಥಿತಿ ಬಂತು. ರಕ್ಷಿತಾ ಶೆಟ್ಟಿಯವರು ಆವೇಶದಲ್ಲಿ ನನಗೆ ಅವಕಾಶ ಕೊಟ್ಟರೆ ಎಲ್ಲರನ್ನು ಹೊರಗೆ ಹಾಕ್ತೀನಿ ಅಂತ ಕಿಚ್ಚ ಸುದೀಪ್ ಅವರ ಎದುರು ಗುಡುಗಿದಾಗ ಮನೆ ಮಂದಿ ಯಾರೂ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಈ ಮಾತು ಅಕ್ಷರಶಃ ಸತ್ಯವಾಗಿದ್ದು ಇತಿಹಾಸ. ಮೊದಲಿಬ್ಬರೂ ಎಲಿಮಿನೇಟ್ ಆದರು. ಅದು ಒಂದು ಕೇವಲ ಟ್ರೈಲರ್. ಅದರ ನಂತರ ಬಂದ ಅಸಲಿ ಟ್ವಿಸ್ಟ್ ಎಂದರೆ ಇದೆ. ರಕ್ಷಿತಾ ಅವರ ಮಾತಿನ ಪ್ರಕಾರ ಕೇವಲ ಒಬ್ಬರನ್ನು ಹೊರಹಾಕುವ ಬದಲು ಶೋವನ್ನೇ ನಿಲ್ಲಿಸಿ ತಂಡವನ್ನು ಹೊರಗೆ ಕಳುಹಿಸಿತು. ಬಾಯಲ್ಲೇನಾದ್ರೂ ಮಚ್ಚೆ ಇದೆಯಾ ರಕ್ಷಿತಾ ಅವರೇ? ಆದರೂ ಆದಷ್ಟು ಬೇಗ ನಮಗೆ ಈ ಬಿಗ್ ಬಾಸ್ ಶೋ ಶುರುವಾಗ್ಲಿ, ಪುನಃ ನಮಗೆ ರಕ್ಷಿತಾ ಅವರ ಮಾತು ಕೇಳಲಿಕ್ಕೆ ಸಿಗ್ಲಿ, ಹಾಗೆ ಎಲ್ಲ ಕಂಟೆಸ್ಟೆಂಟ್ಗಳ ಆಟಗಳನ್ನು ನೋಡುವಂತಾಗ್ಲಿ ಅಂತ ನಾವೆಲ್ಲರೂ ಉತ್ಸಾಹದಿಂದ ಕಾಯ್ತಾ ಇದ್ದೀವಿ. ಇಲ್ಲಿ ಒಂದು ನಗೆಯ ರೀತಿಯಲ್ಲಿ ಹೇಳೋದಾದ್ರೆ, ಶೋ ಕ್ಲೋಸಿಂಗ್ ಪವರ್ ಯಾರಲ್ಲೂ ಕೂಡ ಇಲ್ಲಿ ತನಕ ಇರಲಿಲ್ಲ. ಇದೇ ಇತಿಹಾಸದಲ್ಲಿ ಮೊದಲು. ಕೇವಲ ಒಂದೇ ಒಂದು ಆವೇಶದ ಮಾತು, ಹಾಗೇನೆ ಇಲ್ಲಿ ಹೊರಗೆ ಬಂದ ಸ್ಪರ್ಧಿಗಳ ಘಟನೆ ಎರಡಕ್ಕೂ ಕೂಡ ಹೋಲಿಕೆಯ ರೀತಿಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ರಕ್ಷಿತಾ ಅವರೊಂದಿಗೆ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ನಿಮಗೆ ರಕ್ಷಿತಾ ಅವರ ಮಾತಿನ ಅನುಭವ ಸಿಕ್ಕಿರಬಹುದು. ಎಲ್ಲರನ್ನೂ ಹೊರಗೆ ಕಳಿಸಿದ್ದಾರೆ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಗ್ರತೆಯಾಗಿ ಇರಿ. ರಕ್ಷಿತಾ ಅವರ ತಂಟೆಗಂತೂ ಹೋಗ್ಲೇಬೇಡಿ. ಅವರೇ ನಮ್ಮ ಫೈನಲಿಸ್ಟ್ ಆಗಿ ಬರ್ತಾರೆ. ಖಂಡಿತವಾಗ್ಲೂ ಎಲ್ರೂ ಕೂಡ ನೋಡಿ, ಹಾಗೆಯೇ ಅವರಿಗೆ ಹಾರೈಸಿ. ನಮ್ಮ ಮಂಗಳೂರಿನ ಹುಡುಗಿ ರಕ್ಷಿತಾ ಶೆಟ್ಟಿಯವರಿಗೆ ಮನಸ್ಪೂರ್ವಕವಾಗಿ ಚೆನ್ನಾಗಿ ಆಡಿ, ಹಾಗೆಯೇ ಆದಷ್ಟು ಬೇಗ ಬಿಗ್ ಬಾಸ್ ರೀ ಓಪನ್ ಆಗಲಿ ಅಂತ ಕೇಳ್ಕೊಳ್ತೀನಿ. ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಹಾಗೆ ನಮ್ಮ ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರೆಯದಿರಿ. ಮತ್ತೊಂದು ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.